Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಡಾಕ್ಟರ್ ಜಿ ಡಬ್ಲ್ಯೂ ಟಿರೆಲ್ ಬರೆದ the principles of petrology. ಪ್ರಸ್ತುತಿ ಡಾಕ್ಟರ್ ಕೆ ಬಾಲಕೃಷ್ಣ ಭಟ್ ದೀವಾಣ.
ಜಾರ್ಜ್ ವಾಲ್ಟರ್ ಟಿರೆಲ್ ಸಾವಿರದ ಎಂಟುನೂರ ಎಂಬತ್ತ ಮೂರರಲ್ಲಿ ಇಂಗ್ಲೆಂಡಿನ ವಾಟ್ಫರ್ಡ್ನಲ್ಲಿ ಜನಿಸಿದರು. ಸುಮಾರು ನಲವತ್ತೆರಡು ವರ್ಷಗಳ ಕಾಲ ಗ್ಲಾಸ್ಗೋ ವಿವಿಯಲ್ಲಿ ಭೂಗರ್ಭಶಾಸ್ತ್ರ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾದವರು. ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಅವರು ಬರೆದು ಪ್ರಕಟಿಸಿದ the principles of petrology ಅಥವಾ ಶಿಲಾಶಾಸ್ತ್ರದ ತತ್ವಗಳು ಪ್ರಥಮ ಬಾರಿಗೆ ಪ್ರಪಂಚದಲ್ಲಿ ಕಾಣಸಿಗುವ ವಿವಿಧ ಜಾತಿಯ ಶಿಲೆಗಳ ಪರಿಚಯ ನೀಡಿತು. ಈ ಪುಸ್ತಕದಲ್ಲಿ ಇಪ್ಪತ್ತೊಂದು ಅಧ್ಯಾಯಗಳಿದ್ದು, ಮೊದಲ ಎಂಟು ಅಧ್ಯಾಯಗಳು ಅಗ್ನಿಶಿಲೆ ಅಥವಾ ಇಗ್ನಿಯಸ್ ರಾಕ್ಸ್ ಬಗ್ಗೆಯೂ, ಮುಂದಿನ ಆರು ಅಧ್ಯಾಯಗಳು ಸಂಚಿತ ಶಿಲೆಗಳು ಅಥವಾ ಸೆಡಿಮೆಂಟರಿ ರಾಕ್ಸ್ ಬಗ್ಗೆಯೂ, ಹಾಗೂ ಕೊನೆಯ ಏಳು ಅಧ್ಯಾಯಗಳು ರೂಪಾಂತರಿ ಶಿಲೆಗಳು ಅಥವಾ ಮೆಟಮಾರ್ಫಿಕ್ ರಾಕ್ಸ್ ಬಗ್ಗೆಯೂ ಬರೆದುದಾಗಿದೆ. ಮೊದಲ ಅಧ್ಯಾಯದಲ್ಲಿ ಅಗ್ನಿಶಿಲೆಗಳ ವಿವಿಧ ಆಕೃತಿಗಳು ಹಾಗೂ ಅದರ ಉಗಮ ಹೇಗಾಯಿತೆಂದು ವಿವರಿಸಲಾಗಿದೆ. ಉದಾಹರಣೆಗೆ, ಸೇಂಟ್ ಮೇರೀಸ್ ದ್ವೀಪದಲ್ಲಿ ಕಾಣಸಿಗುವಂತಹ ಸ್ತಂಭಾಕೃತಿಯ ಶಿಲೆಗಳ ಉಗಮ, ಚಿತ್ರದುರ್ಗದಲ್ಲಿ ಕಾಣಸಿಗುವ ತಲೆದಿಂಬಿನಾಕೃತಿಯ ಶಿಲೆಗಳ ಹುಟ್ಟು, ವಿವಿಧ ಅಗ್ನಿಶಿಲೆಗಳ ಮೇಲ್ಮೈ ಲಕ್ಷಣಗಳು, ಶಿಲಾಪಾಕ ಹಾಗೂ ಲಾವಾರಸಗಳ ಗುಣಲಕ್ಷಣಗಳನ್ನು ವಿವರಿಸಲಾಗಿದೆ. ಶಿಲಾಪಾಕದಿಂದ ವಿವಿಧ ರೀತಿಯ ರಾಸಾಯನಿಕ ಧಾತುಗಳು ಒಗ್ಗೂಡಿ ಸಣ್ಣ ಹರಳುಗಳಾಗಿ ಮುಂದೆ ಅದೇ ಖನಿಜವಾಗಿ, ಆನಂತರ ಖನಿಜಗಳ ಒಟ್ಟುಗೂಡುವಿಕೆಯಿಂದ ಅಗ್ನಿಶಿಲೆಗಳಾಗಿ ಮಾರ್ಪಾಟಾಗುವ ವಿಧವನ್ನು ವಿವರಿಸಲಾಗಿದೆ. ಪ್ರಕೃತಿಯಲ್ಲಿ ಕಾಣಸಿಗುವ ಗ್ರನೈಟ್, ಬೆಸಾಲ್ಟ್, ಡಾಲರೈಟ್ ಶಿಲೆಗಳಲ್ಲಿ ರಾಸಾಯನಿಕ ವ್ಯತ್ಯಾಸಗಳು ಏಕಾಗುತ್ತವೆ ಎಂದು ಟಿರೆಲ್ ವಿವರಿಸಿದ್ದಾರೆ. ಉದಾಹರಣೆಗೆ, ಬಿಸಿ ಶಿಲಾಪಾಕಗಳು ಭೂಗರ್ಭದಲ್ಲಿ ಗಟ್ಟಿಯಾಗುತ್ತಿರುವಾಗ ಒಂದು ಭಾಗ ಕಾರಣಾಂತರದಿಂದ ಬೇರೆಡೆಗೆ ವರ್ಗಾಯಿಸಲಾಗಿ ಅದರ ರಾಸಾಯನಿಕ ಲಕ್ಷಣಗಳು ಬದಲಾಗಿ ಬೇರೊಂದು ಜಾತಿಯ ಶಿಲೆಯಾಗಿ ಮಾರ್ಪಾಡಾಗಬಲ್ಲುದು. ಇನ್ನೊಂದೆಡೆ ಎರಡು ರಾಸಾಯನಿಕವಾಗಿ ಭಿನ್ನ ಶಿಲಾಪಾಕಗಳು ಮಿಶ್ರಣವಾಗಿ ಬೇರೊಂದು ಜಾತಿಯ ಶಿಲೆಯಾಗುವುದೂ ಉಂಟು. ಎರಡನೇ ವಿಭಾಗದಲ್ಲಿ ಸೆಡಿಮೆಂಟರಿ ರಾಕ್ಸ್ ಅಥವಾ ಸಂಚಿತ ಶಿಲೆಗಳು ಹುಟ್ಟುವ ಪರಿಯನ್ನು ವಿವರಿಸಲಾಗಿದೆ. ಅಗ್ನಿಶಿಲೆಗಳು ಗಾಳಿ, ಮಳೆ, ಹಿಮಕ್ಕೆ ಕರಗಿ ಅಥವಾ ಒಡೆದು ಚೂರುಗಳಾಗಿ ನದಿಯ ಮುಖಾಂತರ ಸಮುದ್ರಕ್ಕೆ ಸಾಗಿಸಲ್ಪಡುತ್ತದೆ. ಸಮುದ್ರದಡಿಯಲ್ಲಿ ಒತ್ತಡ ಹಾಗೂ ಶಾಖದಿಂದ ಸಂಚಿತ ಶಿಲೆಗಳಾಗಿ ಮಾರ್ಪಾಡಾಗುತ್ತವೆ. ಇಂದು ಸಿಮೆಂಟ್ ತಯಾರಿಕೆಗೆ ಬೇಕಾಗುವ ಸುಣ್ಣಕಲ್ಲು ಒಂದು ಸಂಚಿತ ಶಿಲೆ. ಮೂರನೇ ವಿಭಾಗದಲ್ಲಿ ರೂಪಾಂತರಿ ಶಿಲೆಗಳ ಹುಟ್ಟು ಹಾಗೂ ಗುಣಲಕ್ಷಣಗಳ ಬಗ್ಗೆ ಟಿರೆಲ್ ವಿವರಿಸುತ್ತಾರೆ. ಭೂಮಿಯ ಆಳಕ್ಕೆ ಸಾಗುತ್ತಿದ್ದಂತೆ ಹೆಚ್ಚಾಗುವ ಒತ್ತಡ ಹಾಗೂ ಶಾಖಗಳಿಂದ ಅಗ್ನಿಶಿಲೆಗಳು ಹಾಗೂ ಸಂಚಿತ ಶಿಲೆಗಳು ರೂಪಾಂತರಗೊಳ್ಳುವ ಪರಿ, ಕೆಲವೊಮ್ಮೆ ಭೂಗರ್ಭದ ಅತಿ ಶಾಖದ ಶಿಲಾರಸಗಳು ಶಿಲೆಗಳ ಮೇಲೆ ಹಾಯ್ದು ರೂಪಾಂತರವಾಗುವ ಪರಿಯನ್ನೂ ವಿವರಿಸಲಾಗಿದೆ. ಒಟ್ಟಾರೆಯಾಗಿ ಹೇಳುವುದಾದರೆ, ಈ ಪುಸ್ತಕವು ಕಳೆದ ನೂರು ವರ್ಷಗಳಿಂದ ಲಕ್ಷಾಂತರ ಭೂವಿಜ್ಞಾನ ವಿದ್ಯಾರ್ಥಿಗಳಿಗೆ ಶಿಲಾಶಾಸ್ತ್ರದ ಬಗ್ಗೆ ಪ್ರಥಮ ಮಾಹಿತಿ ಪಡೆಯಲು ಸಹಕಾರಿಯಾಗಿದೆ ಹಾಗೂ ಇಂದಿಗೂ ಪ್ರಸ್ತುತವಾಗಿದೆ.
ಇದುವರೆಗೆ ಕೃತಿ ಸಂಪದ ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಡಾಕ್ಟರ್ ಜಿ ಡಬ್ಲ್ಯೂ ಟಿರೆಲ್ ಬರೆದ the principles of petrology. ಪ್ರಸ್ತುತಿ ಡಾಕ್ಟರ್ ಕೆ ಬಾಲಕೃಷ್ಣ ಭಟ್ ದಿವಾಣ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.